ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ವಶೀಕರಣ ತಿಲಕ. ಏನಪ್ಪ ಇದು ವಶೀಕರಣ ತಿಲಕ ಅನ್ನೋಂಥದ್ದಾದರೆ ನೋಡಿ, ಯಾರನ್ನಾದರೂ ನೀವು ಇಷ್ಟಪಡ್ತಾ ಇದ್ದರೆ, ಅವರು ಏನಾದರೂ ನಿಮಗೆ ಸತಾಯಿಸ್ತಾ ಇದ್ದರೆ ಅಥವಾ ಕಾಡಿಸ್ತಾ ಇದ್ದರೆ, ಈ ಒಂದು ಸರಳ ತಂತ್ರವನ್ನು ನೀವು ಮಾಡಿ ನೋಡಿ. ಈ ತಂತ್ರವನ್ನು ಮಾಡಬೇಕು ನೀವು ಸೋಮವಾರ ಮತ್ತು ಮಂಗಳವಾರ, ಆಯಿತಾ? ಸೋಮವಾರ ಮತ್ತು ಮಂಗಳವಾರದ ದಿನ ನೀವು ಮಠ ಮಠ ಮಧ್ಯಾಹ್ನ ಅಂದರೆ ಹನ್ನೆರಡರಿಂದ ಎರಡು ಗಂಟೆಯ ಒಳಭಾಗದಲ್ಲಿ ಮನೆಯಲ್ಲೇ ಕುಳಿತುಕೊಂಡು ನೀವು ಮಾಡ್ಕೋಬೋದಂಥ ಒಂದು ಸರಳವಾದಂತಹ ಈ ಒಂದು ವಶೀಕರಣ ತಿಲಕ. ಈ ತಿಲಕದಿಂದ ಹೇಗೆ ನಾವು ಇಷ್ಟಪಟ್ಟಂಥವ್ರನ್ನು ವಶ ಮಾಡ್ಕೊಳ್ಬೋದು ಅನ್ನೋಂಥದ್ದು ನಾನು ಮುಂದೆ ತಿಳಿಸ್ತೀನಿ ನಿಮಗೆ. ನೋಡಿ, ಸೋಮವಾರ ಅಥವಾ ಮಂಗಳವಾರದ ದಿನ ಮಧ್ಯಾಹ್ನ ಒಂದು ಹನ್ನೆರಡರಿಂದ ಎರಡು ಗಂಟೆ ಒಳಭಾಗದಲ್ಲಿ ಒಂದು ಎಕ್ಕದ ಗಿಡದ ಎಲೆಯನ್ನು ತೆಗೆದುಕೊಳ್ಳಿ, ಆಯಿತಾ? ಎಕ್ಕದ ಗಿಡದ ಎಲೆಯನ್ನು ತೆಗೆದುಕೊಂಡು ಆ ಎಲೆಯನ್ನು ಸಂಪೂರ್ಣವಾಗಿ ನೀವು ಅದನ್ನು ತೊಳಿರಿ, ಆಯಿತಾ? ಸಂಪೂರ್ಣವಾಗಿ ಶುದ್ಧ ನೀರಿನಲ್ಲಿ ಅದನ್ನು ತೊಳೆದ್ಬಿಟ್ಟು ವೀಕ್ಷಕರೇ, ಆ ಎಕ್ಕದ ಎಲೆಯ ಮೇಲ್ಭಾಗದಲ್ಲಿ ನಾನು ಇವತ್ತು ನಿಮಗೆ ಏನು ತಿಳಿಸ್ತಾ ಇದ್ದೀನಿ ನೋಡಿ, ಇದು ಅತ್ಯಂತ ಅದ್ಭುತವಾದಂತಹ ಒಂದು ವಶೀಕರಣ ಮಂತ್ರ ಇದು. ಓಂ ವಶೀಕರಣಾಯ ವಶೀಭೂತಾಯ ಶುಕ್ರಾಯ ಅಮುಖಂ, ಆಯಿತಾ? ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರೋಂಥದ್ದು ನೋಡಿ ನೀವು, ಅಮುಖಂ ಅಂತ ಏನಿದೆ, ಈ ಅಮುಖಂ ಅನ್ನಂತಹ ಜಾಗದಲ್ಲಿ ನೀವು ಯಾರನ್ನ ಇಷ್ಟಪಡ್ತಾ ಇದ್ದೀರ ಅಂಥವರ ಹೆಸರನ್ನು ಬರೀರಿ, ಅಥವಾ ನಿಮ್ಮಿಂದ ಏನಾದರೂ ದೂರ ಆಗಿದ್ದರೆ ಅಂಥವರ ಹೆಸರನ್ನು ಆ ಅಮುಖಂ ಅನ್ನುವಂತಹ ಜಾಗದಲ್ಲಿ ಬರ್ಕೊಳ್ಳಿ, ಆಯಿತಾ? ಬರ್ಕೊಂಡು ಆಮೇಲೆ ಮಂಗಲಾಯ ವಶೀಭೂತಾಯ ಕುರುಕುರು ಸ್ವಾಹ ಅನ್ನಂತಹ ಈ ಒಂದು ವಶೀಕರಣ ಮಂತ್ರವನ್ನು ನೀವು ಎಕ್ಕದ ಗಿಡದ ಎಲೆಯ ಮೇಲ್ಭಾಗದಲ್ಲಿ ಒಂದು ಪೆನ್ನಲ್ಲಿ ಅಥವಾ ಇಂಕ್ ಪೆನ್ನಲ್ಲಿ ಬರ್ಕೊಳ್ಳಿ ವೀಕ್ಷಕರೇ. ಬರ್ಕೊಂಡು ಈ ಮಂತ್ರವನ್ನು ನೀವು ಒಂದೇ ಮನಸ್ಸಿನಿಂದ ನೀವು ಉಚ್ಚಾರಣೆಯನ್ನು ಮಾಡಿಕೊಂಡು ನೀವು ಈ ಮಂತ್ರವನ್ನು ನೀವು ಆ ದಿನ ಪೂರ್ತಿ ನೀವು ನಿಮ್ಮ ಮನೆಯಲ್ಲಿ ಅದನ್ನು ಇಟ್ಬಿಡಿ, ಆಯಿತಾ? ಯಾವುದಾದ್ರೂ ಒಂದು ಮೂಲೆಯಲ್ಲಿ ಅದನ್ನು ಇಟ್ಬಿಡಿ. ಇಟ್ಬಿಟ್ಟು ಅದು ಸಂಪೂರ್ಣವಾಗಿ ಅದು ಒಣಗಬೇಕು. ಅದು ಅದು ಎಕ್ಕದ ಗಿಡದ ಎಲೆ ಏನಿದೆ, ಅದು ಮಂತ್ರ ಬರೆದಿರ್ತಕ್ಕಂಥ ಎಲೆ, ಅದು ಸಂಪೂರ್ಣ ಒಣಗಬೇಕು. ಅದು ಅದು ಒಣಗಿದ ಮೇಲ್ಗಡೆ ನೀವೇನು ಮಾಡ್ತೀರ ಅಂತ ಹೇಳಿದ್ರೆ, ನಿಮ್ಮ ಮನೆಯ ಹೊರಭಾಗದಲ್ಲಾಗಿರ್ಬೋದು ಅಥವಾ ಮನೆಯ ಒಳಭಾಗದಲ್ಲಾಗಿರ್ಬೋದು, ಆ ಎಕ್ಕದ ಗಿಡ, ಆ ಮಂತ್ರ ಬರೆದಿರ್ತಕ್ಕಂತಹ ಎಕ್ಕದ ಗಿಡದ ಎಲೆಯನ್ನು ತೆಗೆದುಕೊಂಡು ಕರ್ಪೂರ ಮತ್ತು ಲವಂಗ, ಆಯಿತಾ? ನೋಡಿ, ಸುಡಬೇಕಾದ್ರೆ ಕರ್ಪೂರ ಮತ್ತು ಲವಂಗದಿಂದ ನೀವು ಆ ಎಕ್ಕದ ಗಿಡದ ಎಲೆಯನ್ನು ನೀವು ಸಂಪೂರ್ಣವಾಗಿ ನೀವು ಅದನ್ನು ಸುಟ್ಬಿಡಿ, ಆಯಿತಾ? ಅದು ಸುಟ್ಟು ಬಂದಂತಹ ವಿಭೂತಿ ಏನಿರ್ತದೆ ಅದನ್ನು ಒಂದು ಡಬ್ಬಿನಲ್ಲಿ ನೀವು ಅದನ್ನು ಶೇಖರಣೆಯನ್ನು ಮಾಡಿ ಇಡಿ, ಆಯಿತಾ? ಯಾರು ನಿಮ್ಮಿಂದ ದೂರ ಹೋಗಿದ್ದಾರೆ ಅಥವಾ ಯಾರು ನಿಮಗೆ ಹತ್ರ ಬರಬೇಕು ಅನ್ನೋಂಥವ್ರು ನೀವು ಆ ತಿಲಕವನ್ನು ನೀವು ಶೇಖರಣೆ ಮಾಡಿ ಇಟ್ಟಿರೋಂತಹ ತಿಲಕವನ್ನು ನೀವು ದಿನ ನಿಮ್ಮ ಹಣೆಗೆ ನೀವು ಅದನ್ನು ಹಚ್ಕೊಂಡು ಹೋಗಿ, ಆಯಿತಾ? ನಿಮ್ಮ ಹಣೆಗೆ ನೀವು ಅದನ್ನು ಹಚ್ಕೊಂಡು ಹೋಗ್ತಾ ಇದ್ದರೆ ವೀಕ್ಷಕರೇ, ಖಂಡಿತವಾಗ್ಲೂ ನೀವು ಇಷ್ಟಪಟ್ಟಂಥವರು ನಿಮ್ಮ ಬಳಿ ಬರೋದರಲ್ಲಿ ಯಾವುದೇ ಥರದ್ದು ಅನುಮಾನಗಳು ಇರೋದಿಲ್ಲ. ದಯವಿಟ್ಟು ಇದನ್ನು ಒಳ್ಳೆಯ ಉದ್ದೇಶಕ್ಕೋಸ್ಕರ ಮಾಡಿ. ಇಷ್ಟಪಟ್ಟಂಥವ್ರು ಈ ಸರಳ ತಂತ್ರದಿಂದ ಅವರು ಎಲ್ಲೇ ಇದ್ರೂ ಕೂಡ ನಿಮ್ಮ ಬಳಿ ಬರೋದರಲ್ಲಿ ಯಾವುದೇ ಥರದ್ದು ಅನುಮಾನ ಇಲ್ಲ, ಆಯಿತಾ? ನೋಡಿ, ಈ ತಂತ್ರವನ್ನು ಮಂಗಳವಾರ ತಪ್ಪಿದರೆ ಶುಕ್ರವಾರ ದಿನ ನೀವು ಇದನ್ನು ಮಾಡಬೇಕಾಗ್ತದೆ, ಆಯಿತಾ? ನಿಮ್ಗೆ ಏನೇ ಸಮಸ್ಯೆಗಳಿದ್ರೂ ಕೂಡ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಸಮಸ್ಯೆಗಳನ್ನು ನೀವು ಪರಿಹರಿಸ್ಕೋಬೋದು. ನೀವಿನ್ನೂ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.